ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಕೃಷ್ಣಮಾನ್ಯಂ ಸದಾ ಸರ್ವಸಹಿಷ್ಣುಂ ತತ್ವಪುಷ್ಟಿದಂ ವಿಷ್ಣುವ್ರತಪರಂ ವಂದೇ ವಿಷ್ಣುನಾಮಾರ್ಥಬೋಧಕಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಶ್ರೀ ಗುರುಭ್ಯೋ ನಮಃ. ಶ್ರೀಮತೇ ನಮಃ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ಹೃತ್ಪೂರ್ವಕ ನಮನಗಳು. ಪರಬ್ರಹ್ಮನ ಸಾವಿರ ನಾಮಗಳಲ್ಲಿ ಶ್ರೀಮಾನ್ ಎನ್ನುವಂಥದ್ದು ವಿಶಿಷ್ಟವಾದ ನಾಮ. ಈ ನಾಮಕ್ಕೆ 100 ಅರ್ಥಗಳನ್ನು ಶ್ರೀಮದಾಚಾರ್ಯ ನಿರೂಪಣೆ ಮಾಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಎಲ್ಲ ವ್ಯಾಖ್ಯಾನಕಾರರು ಕೊಟ್ಟಂಥ ಅನುಸಂಧಾನದಲ್ಲಿ ಕೆಲವನ್ನು ನಮ್ಮ ಗುರುಗಳು ಕೊಟ್ಟಿದ್ದಾರೆ. ಅದರಲ್ಲಿ ಕೆಲವನ್ನು ಚಿಂತನೆ ಮಾಡಲಿಕ್ಕೆ ಪ್ರಯತ್ನ ಮಾಡುವ. ಶ್ರೀಮಾನ್ ಅಂತಂದ್ರೆ ಶ್ರೀ ಉಳ್ಳವನು, ಅತ್ಯಂತ ಸರಳವಾದ ಅರ್ಥ. ಶ್ರೀಹಿ ಅಂದ್ರೆ ಸಂಪತ್ತು, ಯಾರಿಗೆ ಸಂಪತ್ತುಂಟೋ ಅವನು ಶ್ರೀಮಾನ್. ಶ್ರೀಹಿ ಅಸ್ಯ ಸ್ಥಿತಿ ಶ್ರೀಮಾನ್, ಸಂಪತ್ತುಳ್ಳವನು ಅಂತ ಅರ್ಥ ಆಗ್ತದೆ. ಆದರೆ ಶ್ರೀ ಶಬ್ದಕ್ಕೆ ಬರೀ ಸಂಪತ್ತು ಅಂತ ಅರ್ಥ ಅಲ್ಲ, ಶ್ರೀ ಅಂದ್ರೆ ಮಹಾಲಕ್ಷ್ಮಿ ಅಂತ ಅರ್ಥ. ಇವತ್ತೆಲ್ಲರೂ ಶ್ರೀಮಾನ್ ಶ್ರೀಮತಿ ಅಂತ ಹೇಳುವುದುಂಟು. ಹಾಗೆ ದೇವರು ಅಲ್ಲ, ಶ್ರೀ ಅಂದ್ರೆ ಮಹಾಲಕ್ಷ್ಮಿ, ಎಲ್ಲರನ್ನೂ ತನ್ನ ಆಶ್ರಯದಲ್ಲಿಟ್ಟುಕೊಂಡು ರಕ್ಷಣೆ ಮಾಡುವರಾದ್ದರಿಂದ ಶ್ರೀ. ಸುಖರೂಪಿಯಾದ ಭಗವಂತನನ್ನ ರಮಣ ಮಾಡ್ತಾ ಇರುವುದರಿಂದ ಶ್ರೀ. ಸುಖರೂಪಿಯಾದವನು ಭಗವಂತ ಶ, ಅವನಲ್ಲೇ ರತರಾದ್ದರಿಂದ ಅವರನ್ನು ಶ್ರೀ ಅಂತ ಕರೀತಾರೆ. ಹೀಗಾಗಿ ಭಗವಂತನ ಸಾವಿರ ನಾಮಗಳಲ್ಲಿ ಶ್ರೀಮಾನ್ ಅನ್ನೋದು ಒಂದು ಪ್ರಧಾನ ಆಗ್ತದೆ. ಶ್ರೀ ಅಂದ್ರೆ ಮಹಾಲಕ್ಷ್ಮಿ ಅಂತ ಮಹಾಲಕ್ಷ್ಮೀ ದೇವಿಯನ್ನು ತನ್ನಲ್ಲಿ ಇಟ್ಟುಕೊಂಡವನಾದ್ದರಿಂದ ಅವನು ಶ್ರೀಮಾನ್. ಇಟ್ಟುಕೊಳ್ಳುವುದು ಅನೇಕ ಪ್ರಕಾರ. ದಾಸರು ತುಂಬಾ ಚೆನ್ನಾಗಿ ವರ್ಣನೆ ಮಾಡ್ತಾರೆ, ಭಾಗವತಲ್ಲೂ ಕೂಡ ಬರ್ತದೆ. ಭಗವಂತನ ಸರ್ವಸೇವೆಗಾಗಿ ಸರ್ವರೂಪದಲ್ಲಿ ಬರ್ತಾರವರು. ವಿಶೇಷವಾಗಿ ಭಗವಂತ ಲಕ್ಷ್ಮೀ ದೇವಿಯನ್ನು ತನ್ನ ವಕ್ಷಸ್ಥಳದಲ್ಲಿಟ್ಟುಕೊಂಡು ಅನುಗ್ರಹ ಮಾಡ್ತಾನೆ. ಹೀಗಾಗಿ ಶ್ರೀಮಾನ್ ಲಕ್ಷ್ಮೀ ದೇವಿಯನ್ನು ತನ್ನ ಸಂಪೂರ್ಣ ಸೇವೆಗಾಗಿ ಇಟ್ಟುಕೊಂಡವನು, ಸ್ವೀಕಾರ ಮಾಡಿದವನು, ತನ್ನ ವಕ್ಷಸ್ಥಳದಲ್ಲೇ ನಿಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟವನು ಶ್ರೀಮಾನ್. ಇನ್ನು ಶ್ರೀ ಲಕ್ಷ್ಮೀದೇವಿ ಎಲ್ಲರಿಗೂ ಆಶ್ರಯ ಪ್ರದಾತ್ರಿ, ಆದರೆ ಭಗವಂತನಿಗೆ ಆಶ್ರಯ ಪ್ರದಾತ್ರಿ ಇಲ್ಲ. ಭಗವಂತನ ಆಶ್ರಯದಲ್ಲಿ ಅವರಿದ್ದಾರೆ. ಹೀಗಾಗಿ ಸರ್ವಾಶ್ರಯಭೂತರಾದಂತಹ ಲಕ್ಷ್ಮೀದೇವಿಯರು ಭಗವಂತನ ಆಶ್ರಯದಲ್ಲಿರುವುದರಿಂದ ಶ್ರೀಮಾನ್ ಯಾರು? ಭಗವಂತ. ಇನ್ನು ಲಕ್ಷ್ಮೀದೇವಿಗೆ ಹೇಗೆ ಶ್ರೀ ಅಂತ ಹೆಸರು ಉಂಟೋ ಅದೇ ರೀತಿ ಭಾರತೀ ದೇವಿಗೂ ಕೂಡ ಶ್ರೀ ಅಂತ ಹೆಸರು. ಯಾಕೆ ಅಂತಂದ್ರೆ ಶ್ರೀಮದಾಚಾರ್ಯ ಹೇಳ್ತಾರೆ, ಸಂರೂಪಮಾಶ್ರಿತಾವಾಯುಂ ಶ್ರೀರಿತ್ಯೇವಚ ಕೀರ್ತತೆ ಅಂತ. ಸುಖರೂಪಿಯಾದಂತಹ ವಾಯುದೇವರನ್ನು ಆಶ್ರಯಿಸಿದ್ದರಿಂದ ಶ್ರೀ ಎನ್ನುವ ಹೆಸರು ಭಾರತೀ ದೇವಿಗೆ ಬಂತು ಅಂತ. ಇಂತಹ ಭಾರತೀ ದೇವಿಯರು ಏನಾಗಿದ್ದಾರೆ? ಶ್ರೀ. ಅವರನ್ನ ತನ್ನ ಸೊಸೆಯನ್ನಾಗಿಟ್ಟುಕೊಂಡಿದ್ದಾನವನು. ಲಕ್ಷ್ಮೀದೇವಿಯರು ಹೆಂಡತಿ, ಹೆಂಡತಿಯನ್ನಾಗಿ ಶ್ರೀ ಮಹಾಲಕ್ಷ್ಮಿಯನ್ನಿಟ್ಟುಕೊಂಡವನು. ಇನ್ನು ಶ್ರೀ ಅಂದರೆ ಭಾರತೀ ದೇವಿ. ಭಾರತೀ ದೇವಿಯರನ್ನು ತನ್ನ ಸೊಸೆಯನ್ನಾಗಿ, ತನ್ನ ಮಗನಾದಂಥ ಮುಖ್ಯ ಪ್ರಾಣದೇವರ ಹೆಂಡತಿಯನ್ನಾಗಿ ಸ್ವೀಕಾರ ಮಾಡ್ತಾರೆ. ಹೀಗಾಗಿ ಶ್ರೀಮಾನ್ ಅಂತ. ಇನ್ನು ವಿಶೇಷವಾಗಿ ಈ ಶ್ರೀಮಾನ್ ಶಬ್ದ ಇನ್ನೊಮ್ಮೆ ಬಂದಿದೆ, ಒಂದು ಸರ್ತಿಯಲ್ಲ, ಅನೇಕ ಬಾರಿ ಬಂದಿದೆ ವಿಷ್ಣು ಸಹಸ್ರನಾಮದಲ್ಲಿ. ಶ್ರೀ ಅಂತಂದ್ರೆ ಶಾಸ್ತ್ರಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ, ಇತಿಹಾಸ, ಮೂಲರಾಮಾಯಣ, ಪಂಚರಾತ್ರ, ಒಟ್ಟು 7 ಶಾಸ್ತ್ರಗಳು. ಈ 7 ಶಾಸ್ತ್ರಗಳು ಕೂಡ ಶ್ರೀ ಅಂತ ಕರೆಯಲ್ಪಡ್ತವೆ. ಯಾಕೆಂದ್ರೆ ಎಲ್ಲರೂ ಕೂಡ ಆಶ್ರಯಿಸುವುದು ವೇದಗಳನ್ನೇ, ವೇದಾದಿ ಶಾಸ್ತ್ರಗಳನ್ನೇ. ಹಾಗಾಗಿ ಎಲ್ಲರೂ ಯಾವುದನ್ನು ಆಶ್ರಯಿಸ್ತಾರೋ ಅದು ಶ್ರೀ ಅಂತಾದಾಗ ಲಕ್ಷ್ಮೀದೇವಿಯರು ಹೇಗೆ ಶ್ರೀಯೋ, ಧನ ಸಂಪತ್ತು ಹೇಗೆ ಶ್ರೀಯೋ, ಹಾಗೆ ವೇದಾದಿ ಶಾಸ್ತ್ರಗಳು ಶ್ರೀನೇ. ಇಂತಹ ಶ್ರೀಯಾದ ಶಾಸ್ತ್ರಗಳನ್ನು ಹೊಂದಿದವನು. ಯಾವುದಕ್ಕೋಸ್ಕರ? ಭಗವಂತನ ಸರ್ವೋತ್ತಮತ್ವ ಪ್ರತಿಪಾದನೆ ಮಾಡಲಿಕ್ಕೆ ಶಾಸ್ತ್ರಗಳು ಬಂದಿರೋದು. ಹೀಗಾಗಿ ಸ್ವಪ್ರತಿಪಾದಕತ್ವೇನ ತನ್ನನ್ನು ಪರಿಚಯ ಮಾಡಿಕೊಡುವಂತಹ ಗ್ರಂಥಗಳಾದ್ದರಿಂದ ಅದನ್ನಿಟ್ಟುಕೊಂಡಿದ್ದಾನೆ. ಹೀಗಾಗಿ ಶ್ರೀಮಾನ್. ಶ್ರೀ ಅಂದರೆ ಕಾಂತಿ ಅಂತ ಅರ್ಥ, ಅನುಪಮವಾದ ಕಾಂತಿ. ಅಂತಹ ಕಾಂತಿ ಉಳ್ಳವನಾದ್ದರಿಂದ ಶ್ರೀ, ಶ್ರೀಮಾನ್. ಹೀಗೆ ನೋಡ್ತಾ ಹೋದರೆ ತುಂಬ ಅರ್ಥವನ್ನು ಹೇಳ್ತಾರೆ. ಈ ರೀತಿ ಉಪಾಸನೆ ಮಾಡಿದ್ದರಿಂದ ಏನಾಗುತ್ತೆ ಅಂದರೆ ಮುಖ್ಯ ಪ್ರಾಣದೇವರು ಅವರು ಶ್ರೀಮಾನ್ಯ. ಶ್ರೀ ಅಂದರೆ ಸಪ್ತಶಾಸ್ತ್ರಗಳು, ಸಪ್ತಶಾಸ್ತ್ರಗಳ 7 ಶಾಸ್ತ್ರಗಳ ಸಂಪೂರ್ಣ ಜ್ಞಾನವನ್ನು ಅವರು ಹೊಂದಿದ್ದಾರೆ. ಯಾಕೆ? ಭಗವಂತನನ್ನು ಶ್ರೀಮಾನ್ ಅಂತ ಕರೆದಿದ್ದರಿಂದ. ಬರೀ ಗ್ರಂಥ ಇದ್ರೆ ಸಾಕಾಗುವುದಿಲ್ಲ, ಗ್ರಂಥಸ್ಥ ಜ್ಞಾನ ಇರಬೇಕು, ಅದು ಅವರಲ್ಲಿರುವಂತಹದ್ದು. ಹೀಗಾಗಿ ಭಗವಂತನ ಪರಿಚಯ ಮಾಡಿಕೊಡುವಂತಹ ಶಾಸ್ತ್ರಗಳಲ್ಲಿ ಶಾಸ್ತ್ರಗಳನ್ನು ತಾನು ಇಟ್ಟುಕೊಂಡದ್ದರಿಂದ, ಸ್ವಪ್ರತಿಪಾದಕತ್ವ ಇರುವುದರಿಂದ ಅವನು ಶ್ರೀಮಾನ್ ಅಂತ ಕರೀತಾರೆ. ಇಂತಹ ಶ್ರೀಮಾನಾದ ಭಗವಂತನನ್ನು ಆರಾಧಿಸುವಂತಹ ಮುಖ್ಯ ಪ್ರಾಣದೇವರು ಶ್ರೀಮಾನ್ ಅಂತ ಆದರು. ಅಂತಹ ಮುಖ್ಯ ಪ್ರಾಣದೇವರನ್ನ, ಭಗವಂತನನ್ನ ನಿರಂತರ ಆರಾಧಿಸುವಂತಹ ಎಲ್ಲ ಸಾಧಕರ ಪಂಕ್ತಿಯಲ್ಲಿ ವಿಜೃಂಭಿಸಿದಂಥವರು ನಮ್ಮ ಗುರುಗಳು ಕೂಡ. ಹಾಗಾಗಿ ಶ್ರೀಮಾನ್ ಭಗವಂತನನ್ನ ವಿಶಿಷ್ಟ ಆರಾಧನೆ ಮಾಡಿದವರು, ಮುಖ್ಯ ಪ್ರಾಣದೇವರನ್ನು ವಿಶಿಷ್ಟವಾಗಿ ಆರಾಧನೆ ಮಾಡಿದವರು. ಹೀಗಾಗಿ ಶ್ರೀಮಾನ್ ಅದ್ಭುತವಾದ ಸಂಪತ್ತು ಲಕ್ಷ್ಮೀದೇವಿನವರಲ್ಲಿ ಬಂದು ಕೂತರು. ಹಾಗಾಗಿ ಅದ್ಭುತವಾದ ವಕ್ತೃತ್ವ, ಅದ್ಭುತವಾದ ಬುದ್ಧಿ, ಅದ್ಭುತವಾದ ಶಕ್ತಿ, ಲೌಕಿಕವಾದ ಧನ ಸಂಪತ್ತು, ಭಗವಂತನ ಆರಾಧನೆಗೆ ಮಾಡಬೇಕಾದಂತಹ ಧನ ಸಂಪತ್ತೇನ ದ್ರವ್ಯ ಸಂಪತ್ತು ಅದು ಕೂಡ ಬಂತು. ಯಾಕೆ? ಭಗವಂತನ ಆರಾಧನೆ ಮಾಡಿದ್ದರಿಂದ. ಶಾಸ್ತ್ರ ಸಂಪತ್ತು ಬಂತು, ಯಾಕೆ? ಭಗವಂತನ ಆರಾಧನೆ ಮಾಡಿದ್ದರಿಂದ.
ಹೀಗಾಗಿ ಭಗವಂತನನ್ನ ಶ್ರೀಮಾನ್ ಶ್ರೀಮಾನ್ ಅಂತ ಉಪಾಸನೆ ಮಾಡಿದ್ದರಿಂದ ನಿಜವಾದ ಶ್ರೀಮಂತರಾಗ್ಲಿಕ್ಕೆ ಅವಕಾಶಗಳುಂಟು. ಅದಕ್ಕೆ ಸಾಕ್ಷಿ ನಮ್ಮ ಗುರುಗಳು. ಹೀಗಾಗಿ ನಾವು ಕೂಡ ಭಗವಂತನನ್ನು ಶ್ರೀಮಾನ್ ಅಂತ ಚಿಂತನೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಭಗವಂತನ ಆರಾಧನೆ ಮಾಡ್ತಾ ಮುಖ್ಯ ಪ್ರಾಣದೇವರ ಅನುಸಂಧಾನವನ್ನು ಮಾಡಿದಾಗ ಮತ್ತಿನ್ನೊಂದು ಪ್ರಧಾನ ಶ್ರೀ ಅಂದ್ರೆ ಇಂದ್ರಿಯಗಳು. ಆ ಇಂದ್ರಿಯಗಳು ಚೆನ್ನಾಗಿ ಕೆಲಸ ಮಾಡಬೇಕಾದ್ರೆ ದೇವರನ್ನು ಶ್ರೀಮಾನ್ ಅಂತ ನಾವು ಕರೆಯಬೇಕು. ಅಪ್ರಾಕೃತವಾದ ಶರೀರಿಯಾದವನು ಅಪ್ರಾಕೃತವಾದಂಥ ಇಂದ್ರಿಯಗಳನ್ನು ಅವನು ಹೊಂದಿರುವುದರಿಂದ, ಜ್ಞಾನಾನಂದಾತ್ಮಕವಾದ ಇಂದ್ರಿಯವನ್ನು ಹೊಂದಿರುವುದರಿಂದಾಗಿ ಶ್ರೀಮಾನ್ ಅಂತ ಕರೀತಾರೆ. ಅಂಥ ದೇವರನ್ನು ನಾವು ಶ್ರೀಮಾನ್ ಅಂತ ಚಿಂತನೆ ಮಾಡಿದರೆ ನಮ್ಮ ಇಂದ್ರಿಯಗಳು ಅತ್ಯಂತ ಸ್ಪಷ್ಟ ಸಮರ್ಥವಾದ ಇಂದ್ರಿಯಗಳಾಗ್ತವೆ. ಎಲ್ಲ ಇಂದ್ರಿಯಗಳು ಆರೋಗ್ಯವಂತವಾಗಿ ಅತ್ಯಂತ ಲೋಕ ಭಗವಂತನ ಸೇವೆಗಾಗಿ ಇರುವಂತಹ ಅದ್ಭುತವಾದ ಇಂದ್ರಿಯಗಳಾಗ್ತವೆ. ಹಾಗಾಗಿ ಅಂತಹ ಶ್ರೀಮಾನಾದ ಭಗವಂತನನ್ನು ಚಿಂತನೆ ಮಾಡ್ತಾ ಮುಖ್ಯ ಪ್ರಾಣದೇವರು ನೆನೆಸಿಕೊಂಡು ನಾವು ಕೃತಾರ್ಥರಾಗೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಮಧ್ವೇಶಾರ್ಪಣಮಸ್ತು.